ಈ ಜಾತ್ರೆಗಳು ಮಾಡ್ತಾರೆ, ಊರಹಬ್ಬ ಮಾಡ್ತಾರೆ, ಒಡವೆಗಳನ್ನೆಲ್ಲ ತಗೊಂಡೋಗಿ ಅಡ ಇಟ್ಟು ಹಬ್ಬಗಳನ್ನು ಮಾಡ್ತಾರೆ. ಈ ರೀತಿ ಊರಹಬ್ಬ ಅಥವಾ ಜಾತ್ರೆನ ಎಷ್ಟರ ಮಟ್ಟಕ್ಕೆ ಸತ್ಯ, ಇದನ್ನ ಮಾಡಬೇಕಾ ಮಾಡಬಾರ್ದಾ, ಅದ್ರ ಮೇಲೆ ಪ್ರೀತಿ ಇಲ್ಲ, ಗೌರವ ಇಲ್ಲ, ನಮಗೆ ಯಾವುದೇ ನಂಬಿಕೆ ವಿಶ್ವಾಸ ಇಲ್ಲ, ಆದರೂ ಸುಮ್ಮನೆ ಎಲ್ಲರೂ ಮಾಡ್ತಾವ್ರು ನಾನು ಮಾಡ್ತೀನಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ. ಸಾಲ ಮಾಡಿ ಒಡವೆನೆಲ್ಲ ತಗೊಂಡೋಗಿ ಬ್ಯಾಂಕ್ಗೋ ಮುತ್ತೂಟ್ ಫೈನಾನ್ಸ್ಗೋ ಸೇಟು ಅಂಗಡಿಗೋ ಇಟ್ಬಿಟ್ಟು ಆ ದುಡ್ಡಲ್ಲಿ ಬಂದು ಊರಹಬ್ಬ ಆಚರಣೆ ಮಾಡುವಂಥ ದರಿದ್ರ ಖಂಡಿತವಾಗ್ಲೂ ಯಾರಿಗೂ ಬೇಡ. ಕೆಲವರು ಗುಂಪು ಕಟ್ಕೊಂಡ್ಬಿಟ್ಟಿರ್ತಾರೆ ದೂರಲ್ಲಿ, ಪ್ರತಿ ಮನೆಗೆ ಹೋಗಿ ಏ ನೀನು ಐದು ಸಾವಿರ ಕೊಡ್ಬೇಕು, ನೀನು ಹತ್ತು ಸಾವಿರ ಕೊಡಬೇಕು, ಪಂಚಾಂಗ ಅವು ಇವು ನೋಡ್ತಾರೆ. ಸಣ್ಣ ಪುಟ್ಟ ಅರ್ಧಂಬರ್ಧ ಕಲ್ತಿರ್ತಾರೆ ಈ ಜ್ಯೋತಿಷ್ಯ ಅವು ಅವ್ರನ್ನೆಲ್ಲ, ನಿಮ್ಗೇನೋ ದೋಷ ಇದೆ ಆದ್ರಿಂದ ಆ ಮಗುನೂ ಸತ್ತೋಗ್ಬಿಡುತ್ತೆ. ಆ ಎಂಟು ವರ್ಷದ ಮಗು ಪಾಪ ಆಕ್ಸಿಡೆಂಟಲ್ಲಿ ಸತ್ತೋಯ್ತು. ದಯಮಾಡಿ ಆ ರೀತಿ ಯಾರು ಮಾಡಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ನಮಗೆ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರೆ, ಕೈಲಾದಷ್ಟು ನಮಗೆ ಎಷ್ಟು ಸೇವೆ ಮಾಡೋಕ್ಕಾಗುತ್ತೆ ಅಷ್ಟು. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಸ್ನೇಹಿತರೆ, ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಹಿಮಾಚಲ್ ರೆಡ್ಡಿ ಆತ ಈ ಜಾತ್ರೆಗಳು ಮಾಡ್ತಾರೆ, ಊರಹಬ್ಬ ಮಾಡ್ತಾರೆ. ಇದಕ್ಕೆ ಕೆಲವರೆಲ್ಲ ಸಾಲ ಸೋಲ ಮಾಡಿಕೊಂಡು ಒಡವೆಗಳನ್ನೆಲ್ಲ ತಗೊಂಡೋಗಿ ಅಡ ಇಟ್ಟು ಹಬ್ಬಗಳನ್ನು ಮಾಡ್ತಾರೆ. ಈ ರೀತಿ ಊರಹಬ್ಬ ಅಥವಾ ಜಾತ್ರೆನ. ಇದು ಎಷ್ಟರ ಮಟ್ಟಕ್ಕೆ ಸತ್ಯ, ಇದನ್ನು ಮಾಡಬೇಕಾ ಮಾಡಬಾರ್ದಾ, ಆಚರಣೆಗಳನ್ನು ಮಾಡೋದು ಹೇಗೆ, ಅಕಸ್ಮಾತ್ ಈ ಆಚರಣೆಗಳನ್ನು ಬಿಟ್ಬಿಟ್ರೆ ನಮಗೇನಾದರೂ ತೊಂದರೆ ಆಗುತ್ತಾ ಅಂತ ಕೇಳಿದ್ದಾನೆ. ಸ್ನೇಹಿತರೆ, ಈ ಹಬ್ಬಗಳ ಮಾಡುವಂಥ ಹಿನ್ನೆಲೆ ಮೂಲ ಉದ್ದೇಶ ಏನು ಅಂತಂದರೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಾರೆ. ಮುಂಚೆ ಎಲ್ಲ ಎಲ್ಲ ಅವಿಭಕ್ತ ಕುಟುಂಬ, ಈಗೆಲ್ಲ ವಿಭಕ್ತ ಕುಟುಂಬಗಳಾಗ್ಬಿಟ್ಟಿದೆ, ಎಲ್ಲ ಬೇರ್ಪಡು. ಒಂದು ಮನೆಗೆ ತಂದೆ ತಾಯಿಗೆ ಒಂದು ಐದು ಜನ ಮಕ್ಕಳಿದ್ರೆ ಐದು ಮನೆಗಳು ಇರ್ತವೆ. ಒಬ್ಬ ತುಮಕೂರಲ್ಲಿ, ಒಬ್ಬ ಬೆಂಗಳೂರಲ್ಲಿ, ಇನ್ನೊಬ್ಬ ಹುಬ್ಳಿಯಲ್ಲಿ, ಈ ರೀತಿ ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತಾರೆ. ಹಬ್ಬದ ದಿವಸ ಯಾರಿಗೆ ಎಷ್ಟೇ ಕೆಲಸ ಇದ್ರೂ ಕೂಡ ಆ ಕೆಲಸಕ್ಕೆ ಕೆಲಸಕ್ಕೆ ಗೌರ್ಮೆಂಟ್ ಕೆಲಸ ಆದರೂ ಪ್ರೈವೇಟ್ ಕೆಲಸ ಆದರೂ ರಜಾ ಕೊಟ್ಟಿರ್ತಾರೆ. ಮನೇಲಿರೋ ಬದಲು ತಂದೆ ತಾಯಿ ಇರೋ ಜಾಗಕ್ಕೆ ಹೋಗಿ ಕೂಡಿ ಎಲ್ಲರೂ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಅಂದರೆ ಶೇರಿಂಗ್ ಆ್ಯಂಡ್ ಕೇರಿಂಗ್, ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋದು, ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋದು, ಆರೈಕೆ ಕಾಳಜಿ ಮಾಡುವಂಥ ಒಂದು ಪದ್ಧತಿ. ಹಬ್ಬಗಳು ಯಾವುದೇ ಹಬ್ಬಗಳು ಮಾಡಿದ್ರು ಕೂಡ ಇದಕ್ಕೆ. ಈಗ ನಾವು ಮನೆಗಳಲ್ಲಿ ಯುಗಾದಿ ಹಬ್ಬ, ದೀಪಾವಳಿ, ಗಣೇಶ ಹಬ್ಬ, ಈ ರೀತಿ ಹಲವಾರು ಬೇರೆ ಬೇರೆ ತಿಂಗಳಿಗೊಂದೊಂದು ಹಬ್ಬಗಳಿದ್ದೇ ಇರ್ತವೆ. ಅದನ್ನು ನಾವೆಲ್ಲ ಆಚರಣೆ ಮಾಡ್ತೀವಿ. ಇದು ವೈಯಕ್ತಿಕ ಆಯಿತು. ಸೊ ನಮ್ಮ ನಮ್ಮ ಮನೆಗಳಲ್ಲಿ ಮಾಡ್ಕೊಳ್ತೀರಿ.
ಊರಬ್ಬ ಅಥವಾ ಜಾತ್ರೆ ಇದು ಏನಕ್ಕೆ ಮಾಡ್ತಾರೆ ಅಂತಂದರೆ, ಇಡೀ ಊರ್ನವರೆಲ್ಲ ಸೇರಿ ಆಚರಣೆ ಮಾಡುವಂಥದ್ದು ಒಂದು ಪ್ರತೀತಿ. ಅದು ನಿಜವಾಗ್ಲೂ ಒಬ್ರಿಗೊಬ್ರಿಗೆ ಅರ್ಥ ಮಾಡಿಕೊಂಡು ನಮ್ಮೂರನ್ನು ನಾವು ಎಷ್ಟು ಪ್ರೀತಿಸ್ತೀರಿ, ಗೌರವಿಸ್ತೀರಿ, ಆರಾಧಿಸ್ತೀರಿ ಅನ್ನೋದಕ್ಕೋಸ್ಕರ ಈ ರೀತಿ ಊರಹಬ್ಬಗಳನ್ನು ಮಾಡ್ತಾರೆ. ಇದು ಬಹಳ ಅತ್ಯದ್ಭುತವಾಗಿರುವಂಥದ್ದು. ಇದು ಮಾಡೋದ್ರಿಂದ ಒಬ್ರಿಗೊಬ್ರು ಪರಿಚಯ ಆಗುತ್ತೆ. ಸೊ ಎಲ್ಲರೂ ಕೂಡಿ ಆನಂದಮಯವಾಗಿ ಸೇರ್ತೀರಿ. ಈಗ ಯಾರ್ದೋ ಒಬ್ರದ್ದು ಮದುವೆ ಆಯಿತು ಅಂತ ಇಟ್ಕೊಳ್ಳಿ ಒಂದು ಊರಲ್ಲಿ, ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರದಲ್ಲಿ ಯಾರ್ದೋ ಒಬ್ರದ್ದು ಮದುವೆ ಆಯಿತು. ಆ ಮದುವೆಗೆ ಒಂದು ಐನೂರು ಜನ ಬರ್ಬೋದು, ಹೆಚ್ಚಂದ್ರೆ ಒಂದು ಸಾವಿರ ಜನ ಬರ್ಬೋದು, ಇನ್ನೂ ಹೆಚ್ಚಾಗೂ ಬರ್ತಾರೆ, ಒಂದು ಸಾವಿರ ಜನ ಆವರೇಜ್ ಆಗಿ ಇಟ್ಕೊಳ್ಳೋಣ. ಚಿಕ್ಕಬಳ್ಳಾಪುರದಲ್ಲಿ ಬರೀ ಸಾವಿರ ಜನನ ಇರೋದು ಇಲ್ಲ, ಎಷ್ಟೊಂದು ಲಕ್ಷಾಂತರ ಜನ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಮದುವೆಗಂತೂ ಬರೋದಕ್ಕಾಗೋದಿಲ್ಲ. ಅದೇ ನೀವು ಊರಬ್ಬ ಅಥವಾ ಜಾತ್ರೆಗಳನ್ನು ಮಾಡಿ ನೋಡಿ, ಸಾಕಷ್ಟು ಮ್ಯಾಕ್ಸಿಮಮ್ ಒಂದು ಹತ್ತು ಹದಿನೈದು ಸಾವಿರ ಜನ ಸೇರ್ತಾರೆ. ಇನ್ನೂ ಐವತ್ತು ಸಾವಿರ ಲಕ್ಷ ಜನ ಸೇರೋರು ಕೂಡ ಇದ್ದಾರೆ. ಈಗ ಕುಂಭಮೇಳ ಅದು ಕೂಡ ಒಂದು ರೀತಿ ಜಾತ್ರೆನೇ, ಅದು ಇಡೀ ಭಾರತಕ್ಕೆ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಜಾತ್ರೆ ಅದು. ಸೊ ಮೇಳ ಅಂತ ನಾವು ಹಿಂದಿಲಿ ಹೇಳ್ತಾರೆ, ಕನ್ನಡದಲ್ಲಿ ಜಾತ್ರೆ ಅಂತ ಕರಿತೀರಿ. ಅದು ಕುಂಭಮೇಳ ಕೂಡ ಒಂದು ರೀತಿ ಅತ್ಯದ್ಭುತವಾಗಿ ಎಲ್ಲರೂ ಸೇರುವಂಥ ಒಂದು ಕಾರ್ಯಕ್ರಮ. ಇದನ್ನ ಆಚರಣೆಗಳು ಹಿರಿಯರೆಲ್ಲ ಏನೇನು ಹೇಳಿದ್ದಾರೆ, ಮಾಡಿ ಅಂತ ಹೇಳಿದ್ದಾರೆ, ಇದೆಲ್ಲವೂ ಅದರ ವೈಜ್ಞಾನಿಕ ಹಿನ್ನೆಲೆ, ಆಧ್ಯಾತ್ಮಿಕ ಹಿನ್ನೆಲೆ, ಧಾರ್ಮಿಕ ಹಿನ್ನೆಲೆ ಕೂಡ ಅತ್ಯದ್ಭುತವಾಗಿದೆ. ಹೌದು, ಯಾವುದು ನಾವು ಅಲ್ಲಗಳೆಯೋ ಥರ ಇಲ್ಲವೇ ಇಲ್ಲ. ಆದರೆ ಕೆಲವರು ಏನು ಮಾಡ್ತಾರೆ, ಮಾಡ್ತಾ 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 ಆ ಶಾಸ್ತ್ರ ಸಂಪ್ರದಾಯಗಳಿಗೆ, ಆ ಪರಂಪರೆ ಅಂತ ಏನು ಹೇಳ್ತಾರೆ, ಇದಕ್ಕೆ ನಾವು ಆದ್ಯತೆ ಮಾನ್ಯತೆ ಕೊಡಲ್ಲ, ಅದನ್ನೆಲ್ಲ ತೋರ್ಪಡಿಕೆಗಾಗಿ ಮಾಡೋದಕ್ಕೆ ಶುರು ಮಾಡ್ತಾರೆ, ಅದೊಂದು ಶೋಕಿಗಾಗಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಥವಾ ಅದ್ರ ಮೇಲೆ ಪ್ರೀತಿ ಇಲ್ಲ, ಗೌರವ ಇಲ್ಲ, ನಮಗೆ ಯಾವುದೇ ನಂಬಿಕೆ ವಿಶ್ವಾಸ ಇಲ್ಲ, ಆದರೂ ಸುಮ್ಮನೆ ಎಲ್ಲರೂ ಮಾಡ್ತಾವ್ರು ನಾನು ಮಾಡ್ತೀನಿ ಅನ್ನೋದಕ್ಕೋಸ್ಕರ ಮಾಡ್ತಾರೆ. ಮತ್ತೆ ಕೆಲವರು ಸಾಲ ಸೋಲ ಮಾಡಿ ಮಾಡ್ತಾರೆ. ದಯವಿಟ್ಟು ಇದರಂಥ ದಟ್ಟ ದರಿದ್ರ ಇನ್ನೊಂದಿಲ್ಲ. ನೀವು ಸಾಲ ಮಾಡಿ ಒಡವೆನೆಲ್ಲ ತಗೊಂಡೋಗಿ ಬ್ಯಾಂಕ್ಗೋ ಮುತ್ತೂಟ್ ಫೈನಾನ್ಸ್ಗೋ ಸೇಟು ಅಂಗಡಿಗೋ ಇಟ್ಬಿಟ್ಟು ಆ ದುಡ್ಡಲ್ಲಿ ಬಂದು ಊರಬ್ಬ ಆಚರಣೆ ಮಾಡುವಂಥ ದರಿದ್ರ ಖಂಡಿತವಾಗ್ಲೂ ಯಾರಿಗೂ ಬೇಡ. ಅದನ್ನೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ನನ್ನ ಪ್ರಕಾರ ಅದೊಂದು ಪಾಪಕೃತ್ಯ. ನೀವು ಊರಬ್ಬ ಮಾಡಬೇಕಾ, ಎಲ್ಲರೂ ಮಾಡ್ತಾವ್ರೆ, ನೀವು ಹೋಗಿ ಜೊತೆಲಿ ಕೈಗೂಡಿಸಿ. ಈಗ ಎಷ್ಟೊಂದು ಜನ ಅನಾಥಾಶ್ರಮಗಳಿದೆ, ವೃದ್ಧಾಶ್ರಮಗಳಿದೆ. ಪ್ರತಿಯೊಬ್ಬ ಮನುಷ್ಯನೂ ಅನಾಥಾಶ್ರಮ ವೃದ್ಧಾಶ್ರಮಗಳು ಕಟ್ತಾ ಇದ್ರೆ ಈ ಯಾರು ಬಂದಿರ್ತಾರೆ? ಎಷ್ಟು ಜನ ಮಾಡೋದಕ್ಕೆ ಸಾಧ್ಯ? ಒಂದು ನೂರಲ್ಲಿ ಒಂದು ಮೂರು ಜನನೋ ನಾಲ್ಕು ಜನನೋ ಐದು ಜನ ಮಾಡೋದಕ್ಕೆ ಸಾಧ್ಯ. ಇನ್ನು ತೊಂಬತ್ತೈದು ಜನ ಮಾಡೋದಿಲ್ಲ. ಮಾಡೋ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಸಾಕು. ಇನ್ನು ಮಿಕ್ಕದವ್ರು ತೊಂಬತ್ತೈದು ಜನ ಅವ್ರೇನು ವೃದ್ಧಾಶ್ರಮ, ಅನಾಥಾಶ್ರಮ, ಅಂಧಾಶ್ರಮಗಳು ಮಾಡುವಂಥ ಅವಶ್ಯಕತೆ ಇಲ್ಲ. ಯಾರ್ಯಾರು ಮಾಡಿರ್ತಾರೆ ಅವ್ರಿಗೆ ನಮ್ಮ ಕೈಲಾದ ಸಹಾಯವನ್ನು ಮಾಡಿದ್ರೆ ಕೂಡ ಅದು ಕೂಡ ಪುಣ್ಯದ ಕೆಲಸನೇ. ನಾವೇ ಮಾಡಿದಷ್ಟು ಅತ್ಯದ್ಭುತವಾದಂತಹ ಫಲಿತಾಂಶ ಸಿಗುತ್ತೆ. ಪುಣ್ಯಕರ್ಮ ಅಂತ ಕರೀತಾರೆ.
ಇದೇ ರೀತಿ ಊರಬ್ಬ ಮಾಡ್ತಾವ್ರೆ, ನೀವು ಹೋಗಿ ಕೈ ಜೋಡಿಸಿ. ನಿಮ್ಮ ಕೈಲಿ ದುಡ್ಡಿಲ್ಲ ಕೊಡೋದಕ್ಕೆ, ಆ ಕೆಲವರು ಅಕ್ಕಿ ತಂದು ಕೊಡ್ತಾರೆ, ಕೆಲವ್ರು ಏನೋ ನಾನ್ ವೆಜ್ ಮಾಡ್ತಾರೆ, ಮಾಂಸ ತಂದು ಕೊಡ್ತಾರೆ, ಏನೋ ಬೇಳೆ ಎಣ್ಣೆ ಅವು ಇವೆಲ್ಲ ತಂದು ಕೊಡ್ತಾರೆ. ನಿಮ್ಮ ಹತ್ರ ಏನಿಲ್ಲ, ಏನೂ ಇಲ್ಲದೆ ಇದ್ರೂ ಹೋಗಿ ಕೆಲಸ ಮಾಡಿ, ತಟ್ಟೆ ಎತ್ತಿ, ನೀರು ಹಾಕಿ, ಸೊ ಕಸ ಗುಡಿಸಿ, ಏನೋ ಒಂದು ನಿಮ್ಮ ಕೈಯಲ್ಲಾದಂಥದ್ದು ಮಾಡಿ. ಸಾಲ ಸೋಲ ಮಾಡಿ ಮಾಡುವಂಥದ್ದು ದಯವಿಟ್ಟು ಮಾಡಿಬಿಡಿ. ಕೆಲವರು ಗುಂಪು ಕಟ್ಕೊಂಡ್ಬಿಟ್ಟಿರ್ತಾರೆ ಒಂದು ಊರಲ್ಲಿ, ಪ್ರತಿ ಮನೆಗೆ ಹೋಗಿ ಏ ನೀನು ಐದು ಸಾವಿರ ಕೊಡ್ಬೇಕು, ನೀನು ಹತ್ತು ಸಾವಿರ ಕೊಡಬೇಕು ಅಂತ. ಖಂಡಿತವಾಗ್ಲೂ ಇದೆಲ್ಲ ದಬ್ಬಾಳಿಕೆ. ಅದು ಐದು ಸಾವಿರ ಹತ್ತು ಸಾವಿರ ಅವ್ರವ್ರ ಪರಿಸ್ಥಿತಿಗಳು ಹೆಂಗಿದೆಯೋ ಏನೋ, ಇರೋರು ಕೊಡ್ತಾರೆ, ತೊಂದರೆ ಇಲ್ಲ. ಪಾಪ ತಿನ್ನಕ್ಕೂ ಊಟ ಇರಲ್ಲ, ಆಕಳಕ್ಕೆ ಬಟ್ಟೆ ಇರಲ್ಲ, ಅವ್ರ ಬಟ್ಟೆ ತಗೊಂಡು ಎರಡು ವರ್ಷ ಮೂರು ವರ್ಷ ಆಗೈತೆ, ಸ್ಕೂಲ್ ಫೀಸ್ ಕಟ್ಟಿಲ್ಲ, ಇಂಥವ್ರಿಗೋಗಿ ಐದು ಸಾವಿರ ಕೊಡಿ ಹತ್ತು ಸಾವಿರ ಕೊಡಿ ಅಂದರೆ ಎಲ್ಲಿಂದ ಕೊಡ್ತಾರೆ? ದಯವಿಟ್ಟು ಇಂಥ ಇದೊಂದು ನನ್ನ ಪ್ರಕಾರ ಪಾಪಕೃತ್ಯ ಇದು, ದಯವಿಟ್ಟು ಹಂಗೆ ಮಾಡಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಶ್ರದ್ಧೆ ಭಕ್ತಿ ಮನಸ್ಸಿನಲ್ಲಿದ್ದರೆ ಸಾಕು. ಭಗವಂತ ಕಾಪಾಡಪ್ಪ, ನಾನು ಇಲ್ಲೊಂದು ದೇಣಿಗೆ ಕೊಡುವಷ್ಟು ಶಕ್ತಿ ಚೈತನ್ಯವನ್ನು ನೀಡಪ್ಪ ಅಂತೇಳಿ ಬೇಡ್ಕೊಂಡು ಆ ರೀತಿ ಮಾಡ್ಬೋದು ಹೊರತು ಈ ರೀತಿ ಸಾಲ ಇಸ್ಕೊಂಡು ಬಂದು ಊರಬ್ಬ ಜಾತ್ರೆ ಮಾಡೋದು, ಒಡವೆಗಳು ತಗೊಂಡೋಗಿ ಇಟ್ಬಿಟ್ಟು ಮಾಡೋದು ಅಥವಾ ಮಾರ್ಬಿಟ್ಟು ಮಾಡಿಬಿಡೋದು, ಇದೆಲ್ಲ ಯಾರ್ದೋ ಏನೋ ಶಾಪ, ನಮಗೆ ಲೋಪದೋಷಗಳಿದೆ, ಆದ್ದರಿಂದ ನಾವು ಮಾಡಲೇಬೇಕು. ನನ್ನ ಕಣ್ಣಾರೆ ನನ್ನ ಕಣ್ಮುಂದೆ ನಡೆದಂಥ ಘಟನೆ. ಅವ್ರಿಗೆ ಮೂರು ಜನ ಮಕ್ಕಳು. ಒಬ್ಬ ಮಗ ಸತ್ತೋದ, ಆಕ್ಸಿಡೆಂಟಲ್ಲಿ ಸತ್ತೋದ, ಸುಮಾರು ಹನ್ನೊಂದು ಹನ್ನೆರಡು ವರ್ಷ ಆಗಿತ್ತು, ಸತ್ತೋದ. ಇನ್ನೊಬ್ಬ ಮಗಳು ಪಾಪ ಯಾರ ಜೊತೆನೂ ಓಡೋಗ್ಬಿಟ್ಲು. ಈಗ ಇನ್ನೊಂದು ಹೆಣ್ಣು ಮಗು ಮಾತ್ರ ಇದೆ, ಚಿಕ್ಕ ಮಗು, ಒಂದು ಎಂಟು ವರ್ಷದ್ದು ಮಗು ಇದೆ. ಈಗ ಅವ್ರಿಗೆ ಏನು ಹೇಳಿದ್ರು, ಯಾರೋ ಈ ಪಂಚಾಂಗ ಅವು ಇವು ನೋಡ್ತಾರೆ, ಸಣ್ಣ ಪುಟ್ಟ ಅರ್ಧಂಬರ್ಧ ಕಲ್ತಿರ್ತಾರೆ ಈ ಜ್ಯೋತಿಷ್ಯ ಅವ್ರನ್ನೆಲ್ಲ, ನಿಮ್ಗೇನೋ ದೋಷ ಇದೆ, ಆದ್ರಿಂದ ಆ ಮಗುನೂ ಸತ್ತೋಗ್ಬಿಡುತ್ತೆ, ಯಾಕೆ ಹಿಂಗಾಗುತ್ತೆ ಅಂತಂದರೆ ನೀವು ಊರಬ್ಬ ಮಾಡಬೇಕು, ಮಾಡಿಲ್ಲ ನೀವು, ಆದ್ರಿಂದ ಊರಬ್ಬ ಮಾಡಿ ಅಂತ. ಆತ ಪಾಪ ಅವನ ಹತ್ರ ಏನೂ ಇಲ್ಲ, ಊರಲ್ಲಿ ಜಮೀನಿತ್ತು. ಆ ಜಮೀನನ್ನ ಮಾರ್ಬಿಟ್ಟು ಬಂದು ಹೆಚ್ಚು ಕಡಿಮೆ ಒಂದು ಮೂವತ್ತು ಲಕ್ಷನೋ ಮೂವತ್ತೈದು ಲಕ್ಷನೋ ಮಾರ್ಬಿಟ್ಟು ಬಂದು ಅದಕ್ಕೂ ಸಾಲಿಲ್ಲ ಅಂತೇಳಿ ಒಡವೆಗಳನ್ನು ತಗೊಂಡೋಗಿ ಒಂದಷ್ಟು ಅಡ ಇಟ್ಟು ಇನ್ನೊಂದಷ್ಟು ಮಾರಿ ಒಂದು ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಪೂರ್ತಿ ಊರಿಗೆ ಊಟ ಹಾಕ್ದ. ಸರಿ, ಸಂತೋಷ. ಅವನು ಯಾರೋ ಹೇಳ್ದ, ಗೊತ್ತಿಲ್ಲದೆ ಇರೋನು ಅರ್ಧಂಬರ್ಧ ಬೆಂದಿರೋ ಆಹಾರ, ಸೊ ಅರ್ಧಂಬರ್ಧ ಬೆಂದಿರೋ ಜ್ಞಾನದಲ್ಲಿ ಹೇಳ್ದ, ಅವನು ಮಾಡ್ದ. ಆ ಎಂಟು ವರ್ಷದ ಮಗು ಪಾಪ ಆಕ್ಸಿಡೆಂಟಲ್ಲಿ ಸತ್ತೋಯ್ತು. ಈಗ ನಲವತ್ತು ಲಕ್ಷ ಖರ್ಚು ಮಾಡಿ ಹಬ್ಬ ಮಾಡಿ ಅವನು ಹೇಳ್ದಂಗೆ ಅದು ಪರಿಹಾರ ಆಗಿದ್ರೆ ಮಕ್ಕಳು ಉಳಿಬೇಕಾಯ್ತು. ಮೂರು ಜನನೂ ಇಲ್ಲ ಪಾಪ. ಒಬ್ಳು ಓಡೋಗೋಳೆ, ಅವಳು ಎಲ್ಲಿ ಓಡೋಗಳು ಗೊತ್ತಿಲ್ಲ, ಇನ್ನೂ ಹುಡುಕ್ತಾನೆ ಅವರೇ. ಆಲ್ರೆಡಿ ನಾಲ್ಕೈದು ವರ್ಷ ಆಯಿತು, ನಾಲ್ಕೈದು ವರ್ಷ ಲಾಕ್ಡೌನ್ಗಿಂತ ಮುಂಚೆ ಆರೇಳು ವರ್ಷಗಳೇ ಆಗೋಯ್ತು.
ಸೊ ಇನ್ನು ಹುಡುಕ್ತಾನೆ ಅವರು ಸಿಕ್ಕಲಿಲ್ಲ. ಈಗ ಅಷ್ಟು ನಲವತ್ತು ಲಕ್ಷ ಖರ್ಚು ಮಾಡಿ ಜಮೀನು ಮಾರಿ ಒಡವೆ ಗಿಡವೆ ಎಲ್ಲ ಮಾರಿ ಅಡ ಇಟ್ಟು ಈಗ ಅದು ಮಾಡಿದ್ಮೇಲೆ ಉಳಿತಾ? ಉಳಿಲಿಲ್ಲ. ಯಾಕೆ ಉಳಿಲಿಲ್ಲ ಅಂದರೆ ಖಂಡಿತವಾಗ್ಲೂ ಪ್ರತಿಯೊಂದು ಕ್ರಿಯೆಗಳನ್ನು ಮಾಡಬೇಕಾದ್ರೆ ಅದಕ್ಕೆ ಹಿರಿಯರು ಅತ್ಯದ್ಭುತವಾದ, ಆಗಲೇ ಹೇಳ್ದಂಗೆ ಧಾರ್ಮಿಕ ಹಿನ್ನೆಲೆ, ವೈಜ್ಞಾನಿಕ ಹಿನ್ನೆಲೆ, ಆಧ್ಯಾತ್ಮಿಕ ಹಿನ್ನೆಲೆಗಳನ್ನು ಅದೆಲ್ಲ ಬಿಟ್ಬಿಡಿ, ವಾಸ್ತವತೆಗೆ ಹತ್ತಿರವಾಗಿರುವಂಥದ್ದು, ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಮಾಡಿದ್ದಾರೆ. ಆ ಅನುಕೂಲಗಳನ್ನು ನಾವು ಪಡ್ಕೊಂಡು ಸದುಪಯೋಗ ಪಡ್ಕೊಳ್ಳೋದು ಬಿಟ್ಟು ಅನಾನುಕೂಲಗಳು ಮಾಡಿಕೊಂಡು ಈ ರೀತಿ ಎಲ್ಲ ದುಡ್ಡು ದುಂದು ವೆಚ್ಚಗಳನ್ನು ಮಾಡಿಕೊಂಡು ಶೋಕಿ ಮಾಡೋದ್ರಿಂದ, ತೋರ್ಪಡಿಕೆ ಮಾಡೋದ್ರಿಂದ ಏನು ಪ್ರಯೋಜನ ಬಂತು? ಏನೂ ಪ್ರಯೋಜನ ಇಲ್ಲ. ದಯಮಾಡಿ ಆ ರೀತಿ ಯಾರು ಮಾಡೋಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ನಮಗೆ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರೆ, ಕೈಲಾದಷ್ಟು ನಮಗೆ ಎಷ್ಟು ಸೇವೆ ಮಾಡೋಕ್ಕಾಗುತ್ತೆ ಅಷ್ಟು. ಈ ಹಬ್ಬ ಹರಿದಿನಗಳಲ್ಲಿ ಮೂಲವಾಗಿ ನಮಗೆ ಯಾವುದೇ ಏನದು ಕನಕಾಂಬರ ತರಬೇಕು, ಮಲ್ಲಿಗೆ ಹೂವು ತರಬೇಕು ಹಂಗೇನಿಲ್ಲ. ಒಂದು ಪಾರ್ಕಲ್ಲಿ ಹೋಗಿ ವಾಕಿಂಗ್ ಹೋಗಿ ಒಂದಷ್ಟು ಹೂವು ಕಿತ್ಕೊಳ್ಳಿ. ಆ ಈಶ್ವರನಿಗೆ ಇದೇ ಹೂವು ಇಡಬೇಕು, ಅಂತ ಹನುಮಂತನಿಗೆ ಇದೇ ಹೂವು ಇಡಬೇಕು, ಕೃಷ್ಣನಿಗೆ ಇದೇ, ಆ ಥರದ್ದು ಏನೂ ನಿಯಮಗಳಿಲ್ಲ. ನಿಮ್ಮ ಭಕ್ತಿ ಬೇಡರ ಕಣ್ಣಪ್ಪ ಎಲ್ಲ ನೋಡಿದ್ದೀರಾ, ಮಾಂಸ ಮೊಲದ ಮಾಂಸ ತಗೊಂಬಂದು ಶಿವನಿಗಿಡ್ತಾನೆ, ಶಿವ ಮೆಚ್ಚಿದ ಕಣ್ಣಪ್ಪ, ಬೇಡರ ಕಣ್ಣಪ್ಪ, ಅದನ್ನೆಲ್ಲ ಕತೆಗಳನ್ನು ಕೇಳಿದ್ದೀರಾ. ಇಲ್ಲಿ ಭಕ್ತಿ ಅನ್ನೋದು ಬಹಳ ಮುಖ್ಯ, ಗೌರವ ಅನ್ನೋದು ಬಹಳ ಮುಖ್ಯ. ಆದ್ರಿಂದ ಯಾವುದೋ ಒಂದು ಹೂವು ತಗೊಂಡು ಬಂದು ನೀವು ಎರಡು ಹೂವು ಇಟ್ಟು ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ ಅದಕ್ಕಿಂತ ಶಿವ ಮೆಚ್ಕೊಳ್ಳುವಂಥದ್ದು ಏನಿಲ್ಲ. ಶಿವ ಅಂದ್ರೆ ಏನು? ಯಾವುದೋ ಒಂದು ಹಾಡಿದೆ, ಬೆಳ್ಳಿ ಚಿನ್ನ ಕಂಡೋನಲ್ಲ ಈ ತಿರುಕನು, ಶಿವರಾಜ್ ಕುಮಾರ್ದು. ಸೊ ಆ ರೀತಿ ಏನು ಬೇಕಾಗಿಲ್ಲ. ಮಾಲು ಮಹಲು ಮಂತ್ರ ಒಂದೂ ಕೇಳೆನು. ಮೈ ಮೇಲೆ ಬೂದಿ ಹಾಕೊಂಡು ಒಂದು ಪುಟ್ಗೋಸಿ ಕಟ್ಕೊಂಡು ಇರೋ ಅಂಥವ್ನಿಗೆ ಏನು ಬೇಕು ಇವೆಲ್ಲ? ಇಂಥದ್ದು ಹೂವು ಹಾಕಿ ಅಂಥದ್ದು ಹೂವು ಹಾಕಿ. ಎಷ್ಟು ಸರಳವಾಗಿ ನಾವು ಜೀವನವನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೋ ಅಥವಾ ಪೂಜೆ ಪುರಸ್ಕಾರಗಳನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಉತ್ತಮ. ನಾನು ಎಲ್ಲರೂ ಹೀಗೆ ಮಾಡಿ ಅಂತ ಹೇಳ್ತಾ ಇಲ್ಲ. ಯಾರಿಗೆ ನಿಮ್ಮ ಹತ್ರ ಅಧಿಕವಾಗಿ ಹಣ ಇದೆ, ನಾನು ಮಾಡಬಲ್ಲೆ, ನಾನು ಗ್ರಹಿಸಬಲ್ಲೆ, ನಾನು ದುಡಿಯೋದ್ರಲ್ಲಿ ಒಂದು ಹತ್ತು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟು, ಐವತ್ತು ಪರ್ಸೆಂಟ್ ಬೇಕಾದ್ರೂ ಖರ್ಚು ಮಾಡಿದ್ರು ನಾನು ದಿಲ್ದಾರಾಗಿರ್ತೀನಿ ಅನ್ನೋರು ಬೇಕಾದ್ರೆ ನೀವು ಮಾಡ್ಕೊಳ್ಳಿ. ಬಟ್ ಇಲ್ಲದೇ ಇರೋರು ಈ ರೀತಿ ಎಲ್ಲ ಮಾಡೋದ್ರಿಂದ ಪಾಪಕೃತ್ಯಗಳು, ಇದನ್ನೇ ನೆಗೆಟಿವ್ ಕರ್ಮಗಳಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಉದ್ಭವ ಮಾಡ್ತವೆ. ಈಗ ಅದೇ ಒಂದು ಜಮೀನು ನಲ್ವತ್ತು ಲಕ್ಷ ರೂಪಾಯಿ ಯಪ್ಪ ಊರಲ್ಲಿ ಮಾರಲಿಲ್ಲ ಅಂದಿದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ಅದ್ರ ಬೆಲೆ. ಕಡಿಮೆ ಅಂದ್ರೆ ಒಂದೂವರೆ ಕೋಟಿಗೆ ಸೇಲ್ ಆಗೋದು. ಒಂದು ಮಗುನಾದರೂ ಉಳ್ಕೊಳ್ಳೋದು. ಆ ಮಾಡಿ ಪಾಪ ಮಗುನೂ ಕೂಡ ಸತ್ತೋಯ್ತು. ಮಾಡಿದ್ಮೇಲೆ ಯಾಕೆ ಸಾಯ್ಬೇಕು? ಹಂಗಂದ್ರೆ ಏನಕ್ಕೆ ಮಾಡಬೇಕು?
ಅವ್ರು ಹೇಳಿದ್ದನ್ನು ಇದು ನಿಜಾನಾ ಸುಳ್ಳ, ಇದನ್ನು ಮಾಡಿದ್ರೆ ಖಂಡಿತವಾಗ್ಲಿ ಇರ್ತದ ಇಲ್ವಾ, ಅಷ್ಟು ಪ್ರಜ್ಞೆ ಬೇಡವಾ? ಏನೋ ಒಂದು ಲಕ್ಷ ಎರಡು ಲಕ್ಷ ಅಂದರೆ ಪರವಾಗಿಲ್ಲ, ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡೋವಂಥದ್ದು. ಆದ್ದರಿಂದ ದಯಮಾಡಿ ಹಬ್ಬಗಳ ಹಿನ್ನೆಲೆ ಹಿರಿಯರು ಮಾಡಿರೋದು ಬೇರೆ ಉದ್ದೇಶ, ಅದನ್ನು ನಾವು ಅರ್ಥೈಸ್ಕೊಂಡಿರೋದು ಬೇರೆ ಉದ್ದೇಶ, ಆಚರಣೆ ಮಾಡ್ತಾ ಇರೋದಂತೂ ಇನ್ನೂ ಚಿತ್ರ ವಿಚಿತ್ರವಾಗಿದೆ. ನೀವು ಯಾವುದೇ ಆಚಾರಗಳನ್ನು ಫಾಲೋ ಮಾಡಬೇಕಾದ್ರೆ ದಯವಿಟ್ಟು ಅದರ ಹಿನ್ನೆಲೆ ವಿಚಾರ, ಆಚಾರ ಅನ್ನೋದು ಮರ ಇದ್ದಂಗೆ, ವಿಚಾರ ಅನ್ನೋದು ಬೇರಿದ್ದಂಗೆ. ಈ ಬೇರಿಗೆ ನೀವು ಗಮನ ಕೊಟ್ಟರೆ, ನಿಮ್ಮ ಆಸಕ್ತಿ ಬೇರ್ ಬಗ್ಗೆ ಇದ್ದರೆ, ನಿಮಗೇನಾದರೂ ವಿಚಾರಗಳು ಗೊತ್ತಿದ್ರೆ ಆ ವಿಚಾರಗಳ ತಳಪಾಯದ ಮೇಲೆ ಬಿಲ್ಡಿಂಗ್ ನಿಂತಿರಬೇಕು, ಮನೆ ಕಟ್ಟಬೇಕು, ಅದು ಆಚಾರಗಳಾಗ್ತವೆ. ತಳಪಾಯನೇ ಇಲ್ದಿರ ನೀವು ಮನೆ ಕಟ್ಟಿದ್ರೆ ಗಾಳಿ ಬಂದಾಗ ಬಿದ್ದೋಗುತ್ತೆ, ಅದು ಶಾಶ್ವತವಾಗಿ ನಾವು ಇರೋದಕ್ಕಾಗೋದಿಲ್ಲ. ಮಳೆ ಬಂದರೆ ಸೋರುತ್ತೆ, ಒಳಗಡೆ ಎಲ್ಲ ನೀರು ಬರುತ್ತೆ. ಆದ್ದರಿಂದ ತಳಪಾಯ ಗಟ್ಟಿ ಇರಬೇಕು, ಫೌಂಡೇಶನ್ ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿರಬೇಕು. ಆ ಫೌಂಡೇಶನ್ ಏನು? ವಿಚಾರಗಳು. ಆದ್ದರಿಂದ ವಿಚಾರಗಳನ್ನು ಹೆಚ್ಚಾಗಿ ತಿಳ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳಿಗೂ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಸಮಸ್ಯೆಗಳಿಗೆ ಮೂಲ ಹುಡುಕಿ, ಆ ನಂತರ ಸೂಕ್ತವಾದ ಪರಿಹಾರ ಮತ್ತು ಜೀವನದಲ್ಲಿ ಅತ್ಯದ್ಭುತವಾದಂತಹ ಅಭಿವೃದ್ಧಿ ಸಮೃದ್ಧಿಗಾಗಿ ಮಾರ್ಗದರ್ಶನ ನಿರಂತರವಾಗಿ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಸೊ ಒಂದು ಎರಡು ದಿವಸ ಮುಂಚಿತವಾಗಿ ನನ್ನನ್ನು ಭೇಟಿ ಮಾಡಬಹುದು. ಅಪಾಯಿಂಟ್ಮೆಂಟ್ ತಗೊಂಡು ಇಂಥ ಸಮಯಕ್ಕೆ ಬರ್ತೀನಿ ಅಂದರೆ ಆ ಸಮಯದಲ್ಲಿ ಸಿಗೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೂ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.